ಪ್ರಯಾಣಿಕರ ಗೋಳು ಕೇಳೋರ್ಯಾರು? ಕುಳಿತುಕೊಳ್ಳಲು ಕುರ್ಚಿ ಇಲ್ಲ, ಸಂಚರಿಸಲು ಬಸ್ ಸಿಗುತ್ತಿಲ್ಲ. ತಲೆ ಮೇಲೆ ಭಯಂಕರ ಬಿಸಿಲು, ಸುತ್ತಲೂ ಜೆಸಿಬಿ ರೋಲರ್ಗಳ ಕರ್ಕಶ ಶಬ್ದ, ಧೂಳಿನಿಂದ ಉಸಿರು ಕಟ್ಟುತ್ತಿದೆ. ಇದು ಸ್ಮಾರ್ಟ್ ಸಿಟಿ. ರೋಗ ರುಜಿನಗಳ ಕೇಂದ್ರವಾದ ಸ್ಮಾರ್ಟ್ ಸಿಟಿ ಕೇಂದ್ರ ಬಸ್ ನಿಲ್ದಾಣ. ಸ್ಮಾರ್ಟ್ ಸಿಟಿ ಬಸ್ ನಿಲ್ದಾಣ ಸಂಪೂರ್ಣಗೊಳ್ಳುವುದು ಯಾವಾಗ? ಈ ನರಕದಿಂದ ಮುಕ್ತಿ ಸಿಗುವುದು ಯಾವಾಗ?
ಬೆಳಗಾವಿ ಸ್ಮಾರ್ಟ್ ಸಿಟಿ ಎಂದು ಅಭಿವೃದ್ಧಿಗೊಳ್ಳುತ್ತಿದೆ. ಅದರಲ್ಲಿ ಕಳೆದ ಮೂರು ವರ್ಷಗಳಿಂದ ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣ ಕಾಮಗಾರಿ ಚಾಲ್ತಿಯಲ್ಲಿದ್ದು, ಈ ಕಾಮಗಾರಿ ಯಾವಾಗ ಮುಗಿಯುತ್ತದೆ ಎಂಬುದು ತಿಳಿಯದಾಗಿದೆ. ಕಾಮಗಾರಿ ಪೂರ್ಣಗೊಳ್ಳದ ಕಾರಣ ಪ್ರಯಾಣಿಕರಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ಪ್ರಯಾಣಿಕರು ಅಳಲು ತೋಡಿಕೊಂಡಿದ್ದಾರೆ.
ಬೆಳಗಾವಿ ಸ್ಮಾರ್ಟ್ ಸಿಟಿ ಎಂದು ಅಭಿವೃದ್ಧಿಗೊಳ್ಳುತ್ತಿದೆ. ಅದರಲ್ಲಿ ಕಳೆದ ಮೂರು ವರ್ಷಗಳಿಂದ ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣ ಕಾಮಗಾರಿ ಚಾಲ್ತಿಯಲ್ಲಿದ್ದು, ಕಾಮಗಾರಿ ಯಾವಾಗ ಮುಗಿಯುತ್ತದೆ ಎಂಬುದು ಯಕ್ಷ ಪ್ರಶ್ನೆ. ಆಗಮಿಸುವ ಪ್ರಯಾಣಿಕರಿಗೆ ಯಾವ ಬಸ್ ಎಲ್ಲಿ ನಿಲ್ಲುತ್ತದೆ ಎಂಬುದೇ ತಿಳಿಯುತ್ತಿಲ್ಲ. ವಯೋವೃದ್ಧರು, ವಿದ್ಯಾರ್ಥಿಗಳು ಸೇರಿದಂತೆ ಪ್ರಯಾಣಿಕರಿಗೆ ಬಸ್ ನಿಲ್ದಾಣದಲ್ಲಿ ನಿಲ್ಲಲು ಕೂಡ ಸ್ಥಳಾವಕಾಶ ಆವರಿಸುತ್ತಿದೆ. ಇಲ್ಲಿನ ಬಸ್ಗಳು ಕೂಡ ಧೂಳು ತುಂಬಿಕೊಂಡು ಪ್ರಯಾಣಿಸುವಂತಾಗಿದೆ. ನಿಲ್ದಾಣದಿಂದ ಹೊರ ಹೋಗಲು ಟ್ರಾಫಿಕ್ ಜಾಮ್.
ಇಲ್ಲಿನ ಪ್ರಯಾಣಿಕರ ಗೋಳು ಕೇಳುವವರ್ಯಾರು? ಪ್ರಯಾಣಿಕರು ತಾವು ಯಾವ ಬಸ್ಸಿನಲ್ಲಿ ಸಂಚರಿಸಬೇಕು ಎಂಬುದೇ ತಿಳಿಯುತ್ತಿಲ್ಲ. ಯಾವ ಬಸ್ಸು ಎಲ್ಲಿ ನಿಲ್ಲುತ್ತವೆ ಎಂಬುದು ಕೂಡ ಪ್ರಯಾಣಿಕರಿಗೆ ಗೊಂದಲವನ್ನುಂಟು ಮಾಡುತ್ತಿದೆ. ಯಾವ ಬಸ್ನಲ್ಲಿ ಸಂಚರಿಸಬೇಕೆಂದು ತಿಳಿಯಲು ಗಂಟೆಗಟ್ಟಲೆ ಹುಡುಕಾಡುತ್ತಾ ಪರದಾಡುವಂತಹ ಪರಿಸ್ಥಿತಿ ಬಂದಿದೆ. ಬನ್ನಿ ವೀಕ್ಷಕರೇ, ಈ ಸ್ಮಾರ್ಟ್ ಸಿಟಿಯ ಬಸ್ ನಿಲ್ದಾಣದ ಬಗ್ಗೆ ಪ್ರಯಾಣಿಕರ ಅನಿಸಿಕೆ ಏನಿದೆ ಎಂಬುದನ್ನ ತಿಳಿಯೋಣ ಬನ್ನಿ.
ನಮಸ್ಕಾರ ರೀ.
ನಮಸ್ಕಾರ ಸರ್, ನನ್ನ ಹೆಸರು ಹುಷೇನು, ನಮ್ದು ಹಿರೇಬಾಗೇವಾಡಿ.
ಹಾಂ, ನಿಮ್ಮ ಹೆಸರು? ಯಾವ ಊರು? ಹಿರೇಬಾಗೇವಾಡಿ ರೀ. ಬಸ್ ಸೌಲಭ್ಯ ಹೇಗಿದೆ ನಿಮ್ಗೆ?
ಏನಿಲ್ಲ, ನಾಲ್ಕು ವರ್ಷ ಆಯ್ತು ಸರ್. ಇಲ್ಲಿ ಜನಕ್ಕೆ ನಿಂದ್ರಾಗ ಯಾವ ಬಸ್ ಎಲ್ಲಿ ನಿಂದಿರುತ್ತೆ ನಂದು ಗೊತ್ತಿಲ್ಲ. ಜನ ಇಷ್ಟು ತೊಂದರೆ ಆಗ್ತಾ ಇದೆ ಸರ್. ಆ ಕಾಂಟ್ರಾಕ್ಟರ್ ಎಂಥವ್ರು, ಆ ಸರ್ಕಾರ ಎಂಥದ್ದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಮತ್ತು ರಿಸರ್ಚ್ ಹೋಗುವಾಗ ಹೆಣ್ಮಕ್ಳಾಯ್ತು ಗಂಡು ಮಕ್ಳಿಗೆ ಭಾಳ ತೊಂದರೆ ಇದೆ. ಇಷ್ಟು ಧೂಳಿದೆ ಸರ್, ಯಾವ ಬಸ್ ಎಲ್ಲಿ ನಿಂದಿರುತ್ತೆ ಏನು ಗೊತ್ತಾಗ್ತಾ ಇಲ್ಲ.
ಈಗ ಎಷ್ಟು ವರ್ಷ ಆತ್ರಿ ನಿಮ್ಗೆ ಸಮಸ್ಯೆ ಆಗ್ತಾ ಇದೆ?
ಇದನ್ನು ಈಗ ನಾಲ್ಕು ವರ್ಷ ಆಯ್ತು ಸರ್. ನಾ ಇನ್ನೂ ನಾಲ್ಕು ವರ್ಷ ಹೋಗ್ಬೋದು, ಇದೇನು ಕೆಲಸ ಆಗೋದಿಲ್ಲ.
ನಾಲ್ಕು ವರ್ಷ ಆಯ್ತು. ಹೌದಾ?
ಭಾಳ ಅಂದ್ರೆ ಭಾಳ ತೊಂದರೆ, ಜನಕ್ಕೆ ಭಾಳ ತೊಂದರೆ ಆಗ್ತಾ ಇದೆ.
ಕಂಟಿನ್ಯೂ ಎಲ್ಲಿ ಬಸ್ ನಿಂದಿರ್ತಾವೆ, ಎಲ್ಲಿ ಇಲ್ಲ?
ಎಲ್ಲಿ ಅನ್ನೋದು ಯಾರಿಗೂ ಪ ಇದೇ ಇಲ್ಲ. ಬಸ್ ಅವ್ರ ಕೆ ಎಸ್ ಡ್ರೈವರ್ಗಳನ್ನೂ ಗೊತ್ತಿಲ್ಲ ಎಲ್ಲಿ ನಿಲ್ಲಿಸ್ಬೇಕು, ಯಾವ ಬಸ್ ಎಲ್ಲಿ ಸ್ಟಾಪ್ ಆಗುತ್ತೆ ಕೆ ಎಸ್ ಡ್ರೈವರ್ಗೂ ಗೊತ್ತಿಲ್ಲ.
ಕಂಟಿನ್ಯೂ ಬಸ್ ಇದ್ದಾವೆ?
ಇದಾವೆ ಸರ್, ಅಲ್ಲಿ ಯಾವ ಸ್ಟಾಪ್ ಎಲ್ಲಿ ನಿಂದಿರ್ತದೆ ನಮಗೂ ಗೊತ್ತಿಲ್ಲ, ಜನಕ್ಕೂ ಗೊತ್ತಿಲ್ಲ.
ನಾಯ್ಕ ಅಂತ.
ಯಾವ ಊರು ನಿಮ್ಮದು?
ನಮ್ದು Arabhavi, Gokak taluk.
Arabhavi. ಹಾಂ, ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀರಾ ನೀವು?
ಇಲ್ಲ ಸರ್, ನಾವು ಇಲ್ಲೇ ನಮ್ಮ ಸಿಸ್ಟರ್ ಅವ್ರ ಮನೇಲಿ ಇರ್ತೀನಿ. ಮಿಡಗ್ನಟ್ಟಿ ಅಂತ ಒಂದು ಹಳ್ಳಿ ಬರುತ್ತೆ, ಅಲ್ಲಿರ್ತೀನಿ.
ಹೌದಾ? ಇಲ್ಲಿಂದು ಬಸ್ ವಾತಾವರಣ ನೋಡಿ ನಿಮ್ಮದು ಹೇಗೆ ಅನಿಸ್ತದೆ? ಬಸ್ಸು ಕಾಮಗಾರಿ ನಡೀತಿದೆ,
ಇಲ್ಲ ಸರ್, ಚಲೋ ಇದೆ. ಬಟ್ ಅಂಕಲ್ಗಿ ಬೆಳಗಾವಿ ಇದೆಲ್ಲ ಈಗ ಬಸ್ ಇದೆ, ಚಲೋ ಇದೆ. ಮತ್ತು ನಮ್ಗೆ ಹಿಂಗೆ ಕನಕಾಂಬರ ಬರ್ಬೇಕಾದ್ರೆ ಬಸ್ಸದು ಒಂದು ಸ್ವಲ್ಪ ತೊಂದರೆ ಆಗುತ್ತೆ, ತೊಂದರೆ ಆಗುತ್ತೆ ಸರ್.
ತೊಂದರೆ ಆಗತ್ತೆ.
ಬಸ್ ಸರಿಯಾಗಿಲ್ಲ ಇದೆ ಸರ್, ಬಸ್ಸು ಸರಿಯಾಗಿಲ್ಲ ಟೈಮಿಂಗ್ಗೆ.
ಹಾಗೆ ರೆಗ್ಯುಲರ್ ಇಲ್ಲ.
ಹಾಂ, ಒಮ್ಮೊಮ್ಮೆ ಬಸ್ ಬರುತ್ತೆ, ಒಮ್ಮೊಮ್ಮೆ ಬಸ್ ಬರಲ್ಲ. ಯಾಕಂದ್ರೆ ಜನಸಮೂಹ ಜಾಸ್ತಿ ಇಲ್ಲ ಈ ಕಡೆ ಅಂತೇಳಿ ಬಸ್ ಬಿಟ್ಟಿಲ್ಲ ಅವರು.
ಹಾಂ.
ಬಸ್ ಕಾಮಗಾರಿ ನಡೀತಿದೆಲ್ಲ, ಅದು ಬಸ್ ಸಮಸ್ಯೆ ನೋಡಿ ನಿಮ್ಗೆ ಹೇಗೆ ಅನಿಸ್ತೈತಿ?
ಏನಿಲ್ಲ ಸರ್, ಮುಂದೆ ಎಲ್ಲ ಒಳ್ಳೇದಾಗತ್ತಲ್ಲ. ಈಗ ಅಷ್ಟು ತೊಂದರೆ ಆದರೆ ಹಿಂದೆ ಮತ್ತೆ ಮುಂದೆ ಎಲ್ಲ ಒಳ್ಳೇದಾಗತ್ತೆ.
ಅಲ್ಲ, ಸ್ಮಾರ್ಟ್ ಸಿಟಿ ಅಂತಾರಲ್ಲ ಸರ್, ಸ್ಮಾರ್ಟ್ ಸಿಟಿ ಅಂತಾರ, ಇನ್ನ ಕಾಮಗಾರಿ ನಡೆದಿಲ್ಲ.
ಹಾಂ ಸರ್. ಸ್ಮಾರ್ಟ್ ಸಿಟಿ ಅಂತಾರೆ, ಕಾಮಗಾರಿ ನಡೆದಿಲ್ಲ ಸರ್, ಆದರೆ ನಡೀತಾ ಇದೆ ಅಲ್ಲ. ಮುಂದೆ ಹೆಲ್ಪ್ ಆಗ್ಬೋದು. ಈಗ ನಮ್ಗೆ ಹೆಲ್ಪ್ ಇಲ್ಲ ಅಂದರೆ ಮುಂದಿನ ಹುಡುಗ ಮುಂದೆ ಬರೋ ಹುಡುಗರಿಗೆ ಹೆಲ್ಪ್ ಆಗುತ್ತೆ, ಕಾಲೇಜ್ ಬರೋ ಹುಡುಗರು ಅಂತ ಹೇಳ್ತೀನಿ.
ಬಸ್ ಸೌಲಭ್ಯ ಹೇಗಿದೆ ರೀ ನಿಮ್ಗೆ?
ಏ ಬಸ್ಸಿಂದ ತೊಂದ್ರೆನೇ ಐತ್ರಿ.
ತೊಂದರೆ ಐತ್ರಿ. ಬಸ್ ಕಾಮಗಾರಿ ಏನ ನಡೆದಿಲ್ಲ, ಸ್ಟಾರ್ಟ್ ಇಲ್ಲ.
ಹ್ಞೂ ಅದೇ ರೀ.
ಬಸ್ ಸ್ಟ್ಯಾಂಡ್ ನೋಡಿ ನಿಮ್ಗೆ ಹೆಂಗ್ ಅನಸ್ತೈತ್ರಿ?
ಏ ಭಯಂಕರ ಟೈಮ್ ತಿಂತಾವ್ರೆ.
ಟೈಮ್ ಟೈಮಿಂಗ್ ಪ್ರಕಾರ ಬಸ್ ಇಲ್ಲ, ಬಸ್ ಇಲ್ರಿ.
ಇಲ್ಲ ರೀ.
ಈಗ ಎಷ್ಟು ಗಂಟೆ ಬಸ್ ಐತ್ರಿ ನಿಮ್ಗೆ?
ಇದು ಎಷ್ಟೊತ್ತಿಗೆ ಐತೇನ್ರಿ ಮತ್ತೆ ನಿಮ್ಗೆ ಕೇಳಿದಾಗಲ್ಲ ರೀ.
रियाना।
कौन सी गाँव से हो?
गो गोकाक से।
बस का प्रॉब्लम नहीं हो रहा है आपको?
होता है, थोड़ा जल्दी होते आती, लेट आता है, होता ही रहता है तो।
होता है, लेकिन ये बस अ, काम चालू आपको स्मार्ट सिटी तीन साल हुआ, अभी तक काम पेंडिंग है, आपको कैसा लगता है क्या?
हाँ। हाँ। क्या करना, सरकार ऐसी है तो प- पूरा काम कंप्लीट होती नहीं, क्या नहीं, ऐसा से ऐसा बोलते।
ಈ ಕಾಮಗಾರಿಯ ಬಗ್ಗೆ ಇಲ್ಲಿನ ಡಿಪೋ ಮ್ಯಾನೇಜರ್ ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ನಾಲ್ಕು ವರ್ಷ ಆತ್ರಿ, ಸ್ವಲ್ಪ ನಿಧಾನವಾಗಿ ಚಾಲೂ ಐತೆ ಕೆಲಸ, ಹಂಗೆ ಸ್ಟಾರ್ಟ್ ಐತಿ, ಇನ್ನೂ ಮುಗ್ಯಾಕ ತಯಾರಿಲ್ಲ. ಸ್ವಲ್ಪ ಜಲ್ದಿ ಮುಗಿದ್ರೆ ಚಲೋ ಆಕೈತಿ, ಚಲೋ ಆಕೈತಿ, ಎಲ್ಲರಿಗೂ ಅನುಕೂಲ ಆಕೈತಿ, ಪ್ರಯಾಣಕ್ಕೂ ಅನುಕೂಲ ಆಕೈತಿ, ಸ್ವಲ್ಪ ಬಸ್ಸಿಗೂ ಅನುಕೂಲ ಆಗ್ತೈತಿ, ಪ್ಲಾಟ್ಫಾರ್ಮ್ ನಿಲ್ಸಾಕ ಗಾಡಿಗಳು ಅನುಕೂಲ ಆಗ್ತೈತಿ. ಸ್ವಲ್ಪ ಕೆಲಸ ಮುಗಿಬೇಕು, ಜಲ್ದಿ ಮುಗಿದ್ರೆ ಚಲೋ ಆಕೈತಿ. ಹ್ಞೂ ಅದನ್ನೆಲ್ಲ ನಾವು ಹೆಂಗೆ ಹೇಳಕ್ ಬರ್ತದೆ ಸರ್ಕಾರ ಬಗ್ಗೆ? ಅದು ಕೆಲಸ ಅಂತೂ ಸ್ಟಾರ್ಟ್ ಐತಿ, ನಿಧಾನವಾಗಿ ನಡೆದೈತಿ, ಜಲ್ದಿ ಮುಗಿದ್ರೆ ಚಲೋ ಆಕೈತಿ. ಹೆಂಗೆ ಹೇಳಕ್ ಬರ್ತೈತ್ರಿ, ಅವ್ರು ಫಾಸ್ಟ್ ಮಾಡ್ರೆ ಆರು ತಿಂಗಳದಾಗ ಮುಗಿಬೋದು, ಒಂದು ವರ್ಷಕ್ಕೂ ಮುಗಿಬೋದು. ಕೆಲಸ ಮಾಡೋರ್ ಮ್ಯಾಗ ಬಿಟ್ಟೈತ್ರಿ.
ಸಮಸ್ಯೆ ಆಗಲ್ರಿ ಬಸ್?
ಸಮಸ್ಯೆ ಐತಿ ರೀ, ಸಮಸ್ಯೆ ಐತಿ. ಬಸ್ ಸ್ಟ್ಯಾಂಡಾಗ ಸರಿಯಾಗಿ ನಿಲ್ಸಾಕ ಪ್ಲಾಟ್ಫಾರ್ಮ್ಗಳು ತೊಂದರೆ ಐತಿ. ಸ್ವಲ್ಪ ಜಲ್ದಿ ಆದ್ರೆ ಎಲ್ಲರಿಗೂ ಒಂದು ಸಪ್ರೇಟ್ ಸಪ್ರೇಟ್ ಪ್ಲಾಟ್ಫಾರ್ಮ್ ಆಕಾವ, ನಿಲ್ಸಾಕ ಅನುಕೂಲ ಆಕೈತಿ. ನಾವೆಲ್ಲರಿಗೂ ಜನರಿಗೆ ಕೇಳಿದವ್ರಿಗೆಲ್ಲ ತಿಳಿಸಿ ಹೇಳ್ತೇವೆ ರೀ, ಯಾವ ಪ್ಲಾಟ್ಫಾರ್ಮ್ದಾಗ ಯಾವ ಗಾಡಿ ಹತ್ತಾವ, ಏನಾಗ್ತಾವ ಅನ್ನೋದನ್ನು ಮನವರಿಕೆ ಮಾಡಿ ಹೇಳ್ತೇವೆ. ಇಂತಲ್ಲಿ ನಿಲ್ತಾವ, ಇಂತಲ್ಲಿ ನಿಲ್ತಾವ ಹೋಗ್ರಿ ಅಂತ ಹೇಳ್ತೇವೆ. ಹೊಸಮಣಿ ಅಂತೇಳಿ.
ಸ್ಮಾರ್ಟ್ ಸಿಟಿ ಕೆಲ್ಸ ನಡೆದೈತ್ರಿ, ಅದು ಸ್ಮಾರ್ಟ್ ಸಿಟಿ ಅಂತಾರ. ಬಸ್ ಕಾಮಗಾರಿ ಇನ್ನು ಮಟ್ಟ ಮೂರು ವರ್ಷ ಆಯ್ತು, ಇನ್ನ ನಡೆದಿಲ್ಲ ಸರ್.
ಇನ್ನ ಇನ್ನ ನಡೆದ ಸರ, ಸ್ವಲ್ಪ ಕ್ರಮೇಣ ಸ್ಲೋ ಆಗಿ ಕೆಲಸ ನಡೆದದ.
ಹಾಂ ಸರ್.
ಆದರೂ ಮಾಡೋದ ಪ್ರಯತ್ನ ಮಾಡಿದ್ರೆ ಮಾಡದಾರ ಕೆಲಸ ಮಾಡಕತ್ತಾರ, ಸ್ಲೋ ಐತೆ ಸ್ವಲ್ಪ.
ಮಾಡಕ್ತಾರ ಚಾಲಕರಿಗೆ, ಕಂಡಕ್ಟರ್ಗೆ,
ಚಾಲಕಗೆ ಪ್ರಾಬ್ಲಮ್ ಆಗತ್ತದ ರೀ, ಚಾಲಕ ಕನ್ನಡ ಚಾಲಕ ನಿರ್ವಾಹಕರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದ. ಮತ್ತು ಟ್ರಾಫಿಕ್ ಭಾಳ ಆದರೂ ಟಪ್ ಟೈಮ್ ಕವರ್ ಆಗತ್ತೆ ರೀ. ಇಲ್ಲಿ ಜನರಿಗೆ ತೊಂದರೆ ಆಗತ್ತೆ ಸ್ವಲ್ಪ ಸ್ವಲ್ಪ.
ಜನರಿಗೆ
ಆದಷ್ಟು ಅನುಕೂಲ ಮಾಡಿಕೊಡದಾರ ಆದಷ್ಟು.
ಎಷ್ಟು ವರ್ಷ ಮಟ್ಟ ಆಗ್ಬೋದು?
ಅದು ಹೆಂಗೆ ಹೇಳಕ್ ಬಲ್ರಿ, ಮಾಡ್ರೆ ಒಂದು ವರ್ಷದಲ್ಲಿ ಮುಗಿತೈತೆ ರೀ, ಇಲ್ಲ ಸ್ವಲ್ಪ ಒಂದುವರೆ ಎರಡು ವರ್ಷ ತನಕ ಹೋಗ್ತದೆ.
ಮೂರು ವರ್ಷ ಆಯ್ತು ಈಗ ಸ್ಟಾರ್ಟ್ ಆಗಿ, ಇನ್ನು ಮಟ್ಟ ನಿಮ್ಮ ಅಲ್ಲ, ನಿಮ್ಮ ಚಾಲಕರಿಗೆ ಬ ಸಮಸ್ಯೆ ಆಗ್ತಾ ಇದೆ.
ಹೌದು ರೀ, ಸ್ಲೋ ಭಾಳ ಆಗೈತೆ ರೀ ಅದು. ಸಮಸ್ಯೆ ಅದ, ಚಾಲಕ ಸಮಸ್ಯೆ ಆಗ್ತದೆ, ಪಬ್ಲಿಕ್ಕು ತೊಂದರೆ ಆಗತ್ತದ ರೀ. ಆದ್ರೆ ಸ್ವಲ್ಪ ಸ್ಲೋ ಕೆಲಸ ಮಾಡದಾರ.
ಇನ್ನ ಒಂದು ಆರು ಅಂದ್ರೆ ಒಂದು ವರ್ಷ
ಒಂದು ಆರು ತಿಂಗಳು, ಒಂದು ವರ್ಷದ ಮೇಲೆ ಹೋಗ್ತದೆ ಸರ್, ಹೋಗ್ತದೆ ಸರ್.
ಅಷ್ಟು ಮಟ್ಟ ಪ್ರಾಬ್ಲಮ್ ಆಗತ್ತೆ.
ಆ ಪ್ರಾಬ್ಲಮ್ ಆಗತ್ತದೆ ಸರ್, ಸರ್ ಪ್ರಾಬ್ಲಮ್ ಆಗತ್ತೆ. ಸಹಕರಿಸಿ ಹೊಂಟ್ರ ಸರ್ ಜನ.
ಹಾಂ ಸರ್.
ಪ್ರಯಾಣಕ್ಕೂ ಸಹಕರಿಸಿ ಹೊಂಟ್ರೆ ಮತ್ತು ಡ್ರೈವರ್ ಕಂಡ್ರೆ ಸಹಕರಿಸಿ ಹೊಂಟ್ರ ಸರ್. ಹ್ಞೂ ರೀ, Welcome.
Sir, thank you. ತಮ್ಮ ಹೆಸರು ಸರ್?
ಬಸಪ್ಪ ಭಜಂತ್ರಿ.
ಒಟ್ಟಿನಲ್ಲಿ ಈ ಬಸ್ ನಿಲ್ದಾಣದ ಕಾಮಗಾರಿ ಯಾವಾಗ ಮುಗಿಯುತ್ತದೆಯೋ, ಈ ಪ್ರಯಾಣಿಕರ ಪರದಾಟ ಯಾವಾಗ ನಿಲ್ಲುತ್ತದೆಯೋ ಎಂಬುದನ್ನ ಕಾದು ನೋಡಬೇಕಿದೆ. ಇದರ ಬಗ್ಗೆ ಸರ್ಕಾರವಾಗಲಿ ಸಂಬಂಧಿಸಿದ ಅಧಿಕಾರಿಗಳಾಗಲಿ ತಲೆ ಕೆಡಿಸಿಕೊಂಡಂತಿಲ್ಲ. ಆದಷ್ಟು ಬೇಗನೆ ಈ ಬಸ್ ನಿಲ್ದಾಣ ಕಾಮಗಾರಿಯನ್ನ ಮುಗಿಸಿ ಒಂದು ಸುಸಜ್ಜಿತ ಬಸ್ ನಿಲ್ದಾಣವನ್ನ ಪ್ರಯಾಣಿಕರಿಗೆ ನೀಡುವಂತಾಗಲಿ ಎಂಬುದೇ ನಮ್ಮ ಆಶಯವಾಗಿದೆ.